ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪ್ರತಿಭಟನೆಯ ಹೆಸರಲ್ಲಿ ಗೂಂಡಾಗಿರಿ. ಬಸವೇಶ್ವರ ವೃತ್ತದಲ್ಲಿ ನಡೆದ ಹೋರಾಟದ ವೇಳೆ ಮಾಧ್ಯಮದವರ ಮೇಲೆ ಹಲ್ಲೆಗೆ ಯತ್ನ ಮಾಡಿದ ಕಿಡಿಗೇಡಿಗಳು. ರಾತ್ರಿ ಮನೆಗೆ ಹೊರಟಿದ್ದ ಪತ್ರಕರ್ತರ ಮೇಲೆ ದಾಳಿ ಮಾಡಲು ಯತ್ನ. ರೈತರ ವೇಷ ತೊಟ್ಟ ನಕಲಿ ಹೋರಾಟಗಾರರಿಂದ ಕೃತ್ಯ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕಳೆದ ಎರಡು ದಿನಗಳಿಂದ ನಡೀತಾ ಇರುವ ರೈತರ ಹೋರಾಟಕ್ಕೆ ಮಾಧ್ಯಮದವರ ಬೆಂಬಲವಿದ್ರೂ ಕೆಲವು ನಕಲಿ ಹೋರಾಟಗಾರರು ಮಾಧ್ಯಮವನ್ನೇ ಟಾರ್ಗೆಟ್ ಮಾಡಿದ ಘಟನೆ ಸ್ಥಳೀಯವಾಗಿ ತೀವ್ರ ಖಂಡನೆಗೆ ಕಾರಣವಾಗಿದೆ.
ಬರಂಗೂ ಇಲ್ಲ ಹತ್ತಿಲ್ಲ.
ಅಲ್ಲ ಸರ, ಮೆಡೆದರ್ ಹೆಂಗ್ ಬೈತೀರಿ ನೀವು?
ಎದಕ್ ಎದಕ್ ವಿನಾಕಾರಣ ಯಾಕೆ ಬೈತಿ?
ಸರ ಸರ ನೀವು ಮೆಡೆದರ್ ಬೈತೀರಿ ಸರ?
ಬೇಕಾ?
ಅಣ್ಣ, ನೀವು ಮೆಡೆದರ್ ಯಾಕೆ ಬೈತೀರಿ ಹೇಳ್ರಿ ಅಣ್ಣ ನೀವು.
ಮೀಡಿಯಾದವ್ರಿಗೆ ಯಾಕೆ ಎದಕ್ ಸಂಬಂಧ ಬೈತಾರ ನೀವು?
ನೀವು ಬಿಡಂಗಿಲ್ಲ, ನಾವು ಹೊಂಟದ ಕಡೆ ಹೊಂಟದಿಲ್ರಿ ಅಣ್ಣ, ನಾವು ಹೊಂಟದಿಲ್ಲ ಹೇಳ್ರಿ.
ನಾವ್ ಇನ್ಕ ನಾವ್ ಹೊಂಟದಿವಲ್ರಿ, ರೀ. ಏನ್ ಮಾತಾಡ್ತೀರಿ?
ಅಣ್ಣ, ನೀವು
ಮೀಡಿಯಾದವ್ರಿದ್ರೆ ಹಂಗ.
ಅಣ್ಣ, ಅಣ್ಣ,
ಕಾಲ್ ಬೀಳಿ.
ಮೀಡಿಯಾದವ್ರ ಬಗ್ಗೆ ಏನಂದೀವಿ ನೀ ಹೇಳ. ಅಲ್ರಿ ಸರ, ಮೆಡೆದರ್ಗೆ ಹೆಂಗ್ ಬೈತೀರಿ ನೀವು?
ಎದಕ್ ವಿನಾಕಾರಣ ಯಾಕೆ ಬೈತಿ?
ಸರ ಸರ ನೀವು ಮೆಡೆದರ್ಗೆ ಬೈತೀರಿ ಸರ. ಅಣ್ಣ, ನೀವು ಮೆಡೆದರ್ಗೆ ಯಾಕೆ ಬೈತೀರಿ ಅಟ್ಟ ಹೇಳ್ರಿ ಅಣ್ಣ ನೀವು. ಅಣ್ಣ ಅಣ್ಣ ನೀವು ಬಿಡಂಗಿಲ್ಲ, ನಾವು ಹೊಂಟದ ಕಡೆ ಹೊಂಟದಿಲ್ರಿ ಅಣ್ಣ, ನಾವು ಹೊಂಟದಿಲ್ಲ ಹೇಳ್ರಿ ಅಣ್ಣ ರೀ. ಅಣ್ಣ, ಮತ್ತೇನ್ರಿ ಲಾಭ ಐತೆ ಅಂತ ಹೇಳ್ತೀರಿ ನೀವು? ಆ ನೀವು ಸುದ್ದಿ ಮಾಡಕ್ ಬಂದಿಲ್ರಿ ನಾವೇನಲ್ಲ ಅಣ್ಣ?
ನೀವು ಬೈಲತ್ತೀರಿ.
ಅಣ್ಣ ಅಣ್ಣ ಅಣ್ಣ, ಯಾರು ಬೈಲತ್ತಾರು ಅಣ್ಣ?
ಮೀಡಿಯಾದವ್ರ ಬಗ್ಗೆ ಏನಂದೀವಿ ನೀ ಹೇಳ.
ಅಣ್ಣ ಅಣ್ಣ, ಲಾಭ ಐತಿ ಮೆಡೆದರ್ ಬಂದರ್ ತಂದ್ರಿ ನೀವು.
ಏನಂದ್ರಿ?
ಲಾಭ ಐತಿ ಬಂದರ್ ತಂದ್ರ ಯಾರಂದ್ರಿ?
ಇವ್ರ ಏನ್ ಮಾತಾಡ್ರಿ ಅದನ್ನ ಹೇಳ್ರಿ.
ಆಯ್ತು ತೋರಿ, ಆಯ್ತು ತೋರಿ. ಹಾ, ಮತ್ತ ಮತ್ತೆ ಎದಕ್ ಬಂದಿರಿ ನಾವ? ಹಾ ಹಾ ಅಣ್ಣ,
ಇವ್ರು ಮಾತಾಡ್ರ
ಎದಕ್ ಕೂತಿದ್ರಿ ನೀವು? ಟಿವಿ ಬರಂಗಿಲ್ಲ ಯಾವ ಬಂದ್ರಿ ಅಣ್ಣ? ನೀವು ಟಿವಿ ನೋಡಿದಿ ಅಣ್ಣ? ನೀವು ಟಿವಿ ನೋಡ್ಯಾರ ಅಣ್ಣ? ನೀವು ಟಿವಿ ನೋಡ್ಯಾರ ಹೇಳ್ರಣ್ಣ ಅಣ್ಣ. ಅಲ್ರಿ ಈಗ ಅಲ್ರಿ ಅಣ್ಣ, ಅಣ್ಣ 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 ಅಣ್ಣ, ನಿಮ್ಗೆ ಕಿಮ್ಮತ್ತೈತಿ. ನೀವು ಟಿವಿ ನೋಡಿ ಮಾತಾಡ್ತಾ ಬರ್ರಿ ಅಣ್ಣ. ಯಾವ ಒಬ್ಬ ಮಾಡ್ದಕ್ಕಾಗಿ ಎಲ್ಲಾ ಮೇಡಿದವ್ರನ್ನ ಬ್ಲೇಮ್ ಮಾಡಕ್ ಹೋಗ್ಬೇಡ್ರಿ ನೀವು ಅಣ್ಣ.
ಯಾರು ಮಾತಾಡಿಲ್ಲ ಅಣ್ಣ, ಯಾರು
ನೀವು ಟಿವಿ ಯಾಕೆ ನೀವು ಟಿವಿ ನೋಡ್ಯಾರ ಅಣ್ಣ?
ಏನಂತದೀವ್ರಿ?
ಆ ಟಿವಿ ನೋಡ್ಯಾರ ನೀವು? ಟಿವಿ ಬಂದಿರ್ತಾನೆ ಯಾವ ಅದ್ರ ಮ್ಯಾಗಂದ್ರ ನೀವ ನೀವ ಟಿವಿ ಬಂದಿರತ್ತಂದ್ರಲ್ಲ.
ಏನಂದೀವ್ರಿ ನಾವು? ನೀವು ಬಂದ ನಾವ್ಯಾಕ ಬಂದ ನೀವ ಮಾತಾಡ್ರಿ.
ಹಾ ಅಣ್ಣ, ನೀ ಬಿಡುವಪ್ಪ ಅಣ್ಣ, ಬಿಡ ಅಣ್ಣ. ಬರೀ ಹತ್ತಿನ ತಾಲೂಕು ಅಟ್ಟ ಅಲ್ಲ, ಇಂಥವು ಎಂಟು ತಾಲೂಕು ಬರ್ತಾವ, ನೆನಪಿಡ್ಕೋ. ಹಾ ಹಾ ಅಣ್ಣ, ಬೈದಲ್ರಿ.
ಅಣ್ಣ, ಬೈಬಾರ್ದು ನೀವು ನೀವು
ನೀವು ಟಿವಿ ನೋಡ್ಯಾರ ನಾನು ಹೇಳ್ರಿ. ಟಿವಿ ನೋಡೋದ ಅತ್ತೆ ಬಂತ ಅನ್ಕತ್ತಾನ ಟಿವಿಯಾಗ. ಹಾ, ಏನ್ರಿ? ಏ ಏ ಏ ಅಣ್ಣ, ಮತ್ತ?
ರೈತ ಸಂಘದಂದ್ರ ಏನ್ ಹಗರ್ತಿಲ್ಲ.